ಅದು ಸಾವಿರದ ಒಂಬೈನೂರ ಐವತ್ತೇಳು. ದೇವೇಗೌಡರು ಆಗತಾನೇ ರಾಜಕೀಯದಲ್ಲಿ ನೆಲೆಯೂರಲು ಹವಣಿಸ್ತಿದ್ರು. ಹಾಸನದ ಹೊಳೆನರಸೀಪುರ ತಾಲೂಕಿನಲ್ಲಿ ಒಂದು ಹಂತಕ್ಕೆ ಹೆಸರು ಮಾಡಿದ್ದ ಯುವ ನಾಯಕ ದೇವೇಗೌಡರಿಗೆ ಸಾವಿರದ ಒಂಬೈನೂರ ಐವತ್ತೇಳರ ಡಿಸೆಂಬರ್ ಹದಿನೇಳನೇ ತಾರೀಕು ಗಂಡು ಮಗುವಿನ ಜನನವಾಯಿತು. ಶ್ರೀಮತಿ ಚೆನ್ನಮ್ಮ ಹಾಗೂ ದೇವೇಗೌಡ ದಂಪತಿಗಳು ಆ ಮಗುವಿಗೆ HD Revanna ಅಂತ ಹೆಸರಿಟ್ರು. HD Revanna ಅಂದ್ರೆ ಹರದನಹಳ್ಳಿ ದೇವೇಗೌಡ ರೇವಣ್ಣ ಅಂತ. ದೇವೇಗೌಡರ ಮಕ್ಕಳ ಪೈಕಿ ಚಿಕ್ಕಂದಿನಿಂದಲೇ ರಾಜಕೀಯವನ್ನ ಮೈತುಂಬಾ ತುಂಬಿಕೊಂಡು ಬೆಳೆದ ಏಕೈಕ ಮಗ ಅಂದ್ರೆ ಅದು ರೇವಣ್ಣ ಮಾತ್ರ. ರೇವಣ್ಣ ಮೊಟ್ಟ ಮೊದಲ ಬಾರಿ ಶಾಲೆಯ ಮೆಟ್ಟಲು ಹತ್ತುವ ಮೊದಲೇ ಅವರ ತಂದೆ ದೇವೇಗೌಡರು ವಿಧಾನಸೌಧದ ಮೆಟ್ಟಲು ಹತ್ತಿದ್ರು. ಸಾವಿರದ ಒಂಬೈನೂರ ಅರವತ್ಮೂರಕ್ಕೆ ರೇವಣ್ಣ ಶಾಲೆ ಸೇರಿದ್ರು. ಅದಕ್ಕೂ ಒಂದು ವರ್ಷ ಮೊದಲೇ ದೇವೇಗೌಡರು ಶಾಸಕರಾಗಿ ಆಯ್ಕೆಯಾಗಿದ್ರು. ಹೀಗಾಗಿ ಎಂಎಲ್ಎ ಮಗ ಅನ್ನೋ ಕಿರೀಟ ಚಿಕ್ಕ ವಯಸ್ಸಿಗೆ ರೇವಣ್ಣನವರ ತಲೆ ಏರಿ ಕುಳಿತಿತ್ತು. ಹೊಳೆನರಸೀಪುರ ತಾಲೂಕಿನ ಚಾಕೇನಹಳ್ಳಿಯಲ್ಲಿ ಶಾಲೆಯಲ್ಲಿ ಹತ್ತನೇ ತರಗತಿಯವರೆಗೂ ಓದಿದ ರೇವಣ್ಣ ಯಾವಾಗ ಎಸ್ ಎಸ್ ಎಲ್ ಸಿ ಪಾಸಾದ್ರೋ ನಾನಿನ್ನು ಶಾಲೆಗೆ ಹೋಗಲ್ಲ ಅಂತ ತೀರ್ಮಾನ ಮಾಡ್ಬಿಟ್ರು. ಅಷ್ಟೊತ್ತಿಗಾಗ್ಲೇ ದೇವೇಗೌಡರು ರಾಜಕೀಯಕ್ಕೆ ಬಂದು ಹತ್ತಾರು ವರ್ಷಗಳು ಕಳೆದಿದ್ವು. ಅವರು ತನ್ನದೇ ಭದ್ರ ಸ್ಥಾನವನ್ನ ಗಿಟ್ಟಿಸಿಕೊಂಡಿದ್ರು. ತಂದೆಯ ರಾಜಕೀಯ ಚಾಣಾಕ್ಷತನವನ್ನ ನೋಡುತ್ತಲೇ ಬೆಳೆದ ರೇವಣ್ಣನವರಿಗೆ ತಂದೆಯಂತೆಯೇ ರಾಜಕಾರಣಿಯಾಗುವ ಕನಸು ಚಿಗುರಿತ್ತು. ರಾಜಕೀಯಕ್ಕೆ ವಿದ್ಯಾಭ್ಯಾಸದ ಹಂಗಿಲ್ಲ ಅನ್ನೋದನ್ನ ಅರಿತ ರೇವಣ್ಣ ಹೊಳೆ ನರಸೀಪುರವನ್ನೇ ತನ್ನ ಶಾಲೆ ಕಾಲೇಜಿಗಿಂತ ಹೆಚ್ಚಾಗಿ ಅಧ್ಯಯನ ಮಾಡಿದ್ರು. ಜನರನ್ನ ಭೇಟಿಯಾದ್ರು. ತಂದೆಯ ನೆರಳಲ್ಲಿ ಕ್ಷೇತ್ರದ ಆಗು ಹೋಗುಗಳನ್ನ ನೋಡಿಕೊಳ್ಳೋಕೆ ಶುರು ಮಾಡಿದ್ರು. ಇದೇ ಸಮಯಕ್ಕೆ ಮಗ ವಯಸ್ಸಿಗೆ ಬಂದಿರೋದನ್ನ ಅರಿತ ದೇವೇಗೌಡರು ರೇವಣ್ಣನಿಗೆ ಹುಡುಗಿ ಹುಡುಕಲು ಆರಂಭಿಸಿದ್ರು. ನನ್ನ ಮಗ ರೇವಣ್ಣ ನನ್ನಷ್ಟು ಓದ್ಲಿಲ್ವಲ್ಲ ಅನ್ನೋ ಕೊರಗು ದೇವೇಗೌಡರಿಗಿತ್ತು. ಹೀಗಾಗಿ ರೇವಣ್ಣನ ಭವಿಷ್ಯದ ದೃಷ್ಟಿಯಿಂದ ಓದಿರೋ ಹುಡುಗಿಯನ್ನಾದ್ರೂ ತಂದು ಮದುವೆ ಮಾಡಬೇಕು ಅಂತ ಗೌಡ್ರು ಹುಡುಕಲು ಆರಂಭಿಸಿದ್ರು. ಕೊನೆಗೆ ತಮ್ಮ ಸ್ನೇಹಿತರೇ ಆದ ಶಿವಣ್ಣನವರ ಮಗಳು ಭವಾನಿ ನೋಡಲು ಲಕ್ಷಣವಾದ ವಿದ್ಯಾವಂತ ಹೆಣ್ಣು ಮಗಳು ಅನ್ನೋದನ್ನ ತಿಳಿದು ಅವರನ್ನೇ ತನ್ನ ಸೊಸೆ ಮಾಡಿಕೊಳ್ಳಲು ನಿರ್ಧರಿಸಿದ್ರು ದೇವೇಗೌಡರು. ಶಿವಣ್ಣ ಕೂಡ ಇದಕ್ಕೆ ಒಪ್ಕೊಂಡಿದ್ರು. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಭವಾನಿ ಹಾಗೂ ರೇವಣ್ಣನವರ ಮದುವೆ ಮಾಡಿದ್ರು. ಇವರಿಬ್ಬರ ವಿವಾಹದ ನಂತರ ಇವರಿಗೆ ಹುಟ್ಟಿದ ಮೊದಲ ಮಗುವಿಗೆ ಪ್ರಜ್ವಲ್ ಅಂತ ಹೆಸರಿಟ್ರು. ಎರಡನೇದು ಗಂಡು ಮಗುವೆ ಹುಟ್ಟಿದಾಗ ಆತನಿಗೆ ಸೂರಜ್ ಅಂತ ಹೆಸರಿಟ್ರು. ದೇವೇಗೌಡರ ಲೆಕ್ಕಾಚಾರ ಸುಳ್ಳಾಗ್ಲಿಲ್ಲ. ಇಪ್ಪತ್ತೆಂಟು ವರ್ಷಗಳ ಕಾಲ ಹೇಳಿಕೊಳ್ಳುವಂಥದ್ದು ಏನೂ ಮಾಡದ ರೇವಣ್ಣ ಭವಾನಿಯವರನ್ನ ಮದುವೆಯಾದ ನಂತರ ತಾನೂ ರಾಜಕೀಯದಲ್ಲಿ ಏನಾದರೂ ಮಾಡಬೇಕು ಅಂತ ನಿರ್ಧರಿಸಿದ್ರು. ಅಂತೆಯೇ ಭವಾನಿಯವರ ಕಾಲ್ಗುಣವೇನೋ ಎಂಬಂತೆ ಎರಡೇ ವರ್ಷಗಳಲ್ಲಿ ತಾಲೂಕು ಪಂಚಾಯಿತಿಯ ಸದಸ್ಯರಾದರು. ಯಾವಾಗ ದೇವೇಗೌಡರು ರಾಜ್ಯ ರಾಜಕಾರಣದಲ್ಲಿ ಉನ್ನತ ಸ್ಥಾನವನ್ನ ತಲುಪಿದ್ರು, ಆಗ ರೇವಣ್ಣನವರು ಹೊಳೆ ನರಸೀಪುರದಿಂದ ಸ್ಪರ್ಧಿಸಿ ಗೆದ್ಬಿಟ್ರು.
ತಾನಾಯ್ತು ತನ್ನ ಕ್ಷೇತ್ರ ಆಯ್ತು ಅಂತ ಸದಾ ಕ್ಷೇತ್ರದ ಜನರೊಂದಿಗೆ ಇರ್ತಿದ್ದ ರೇವಣ್ಣ ಹೊಳೆ ನರಸೀಪುರ ಜನರಿಗೆ ಮತ್ತಷ್ಟು ಹತ್ತಿರವಾಗ್ಬಿಟ್ರು. ದೇವೇಗೌಡರು ರಾಜ್ಯ ರಾಜಕಾರಣದತ್ತ ಗಮನ ಹರಿಸಿದಾಗ ರೇವಣ್ಣ ಕ್ಷೇತ್ರದ ಹಿಂದೆ ಬಿದ್ರು. ಹಾಗೆ ದೇವೇಗೌಡರು ಲೋಕಸಭಾ ಚುನಾವಣೆಯ ಕಡೆ ಗಮನ ಹರಿಸಿ ರಾಷ್ಟ್ರ ರಾಜಕಾರಣಕ್ಕೆ ಕಾಲಿಟ್ಟಾಗ ರೇವಣ್ಣ ರಾಜ್ಯ ರಾಜಕಾರಣದಲ್ಲಿ ಸಚಿವರಾದರು. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ತೊಂಬತ್ತೊಂಬತ್ತರವರೆಗೂ ರೇವಣ್ಣ ಸಚಿವರಾಗಿ ಕೆಲಸ ಮಾಡಿದ್ರು. ಈ ಸಮಯದಲ್ಲಿ ರೇವಣ್ಣನವರ ತಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಿದ್ರು. ಅವರು ಆಗಿನ್ನೂ ರಾಜಕೀಯಕ್ಕೆ ತಲೆ ಹಾಕಿರಲಿಲ್ಲ. ಹೀಗಿರುವಾಗ ರೇವಣ್ಣ ಆಯ್ತ ಸಚಿವ ಸ್ಥಾನ ಮತ್ತು ಅತ್ತ ಕ್ಷೇತ್ರಗಳನ್ನ ನಿಭಾಯಿಸುವಲ್ಲಿ ವಿಫಲರಾದರು. ಹೀಗಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಹೊಳೆ ನರಸೀಪುರದಲ್ಲಿ ಸೋಲನ್ನ ಅನುಭವಿಸಿದ್ರು. ಈ ಸೋಲನ್ನ ರೇವಣ್ಣ ಅದ್ಯಾವ ಮಟ್ಟಿಗೆ ಮನಸ್ಸಿಗೆ ತಗೊಂಡ್ರು ಅಂದ್ರೆ, ಸೋತ ದಿನದಿಂದಲೇ ಭವಾನಿ ಹಾಗೂ ರೇವಣ್ಣ ಇಬ್ಬರು ಕ್ಷೇತ್ರದ ಮೂಲೆ ಮೂಲೆ ಸುತ್ತಿ ನಾಯಕರನ್ನ ಸಂಘಟಿಸಿದ್ರು. ಪಕ್ಷವನ್ನ ಕ್ಷೇತ್ರದಲ್ಲಿ ಮತ್ತಷ್ಟು ಬಲಪಡಿಸಿದ್ರು. ಅದುವರೆಗೂ ರಾಜಕೀಯಕ್ಕೆ ಕಾಲಿಡದೇ ಇದ್ದ ಭವಾನಿಯವರು ಕ್ಷೇತ್ರದ ತುಂಬೆಲ್ಲ ಸುತ್ತಾಡಿ ಪತಿಯ ಪರ ಪ್ರಚಾರ ಮಾಡಿದ್ರು. ಇದೆಲ್ಲದರ ಫಲವಾಗಿ ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ರೇವಣ್ಣ ಮತ್ತೆ ಹೊಳೆ ನರಸೀಪುರದಲ್ಲಿ ಗೆಲುವನ್ನ ಸಾಧಿಸಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ರೇವಣ್ಣ ಹೊಳೆ ನರಸೀಪುರ ಕ್ಷೇತ್ರದ ಅನಭಿಷಕ್ತ ದೊರೆಯಾಗಿದ್ದಾರೆ. ಅಂದಿನಿಂದ ನಿರಂತರವಾಗಿ ಗೆಲುವು ರೇವಣ್ಣನ ಮನೆಯಲ್ಲಿ ಕಾಲು ಮುರ್ಕೊಂಡು ಬಿದ್ದಿದೆ. ದೇವೇಗೌಡರು ಬೆಂಗಳೂರಿನ ಪದ್ಮನಾಭನಗರದಲ್ಲಿ ನೆಲೆಗೊಂಡ್ರು. ರೇವಣ್ಣ ಪತ್ನಿ ಭವಾನಿ ಹಾಗೂ ಮಕ್ಕಳಾದ ಪ್ರಜ್ವಲ್, ಸೂರಜ್ ಸೇರಿ ನಾಲ್ಕು ಜನರ ಕುಟುಂಬ ಹೊಳೆ ನರಸೀಪುರದಲ್ಲೇ ಠಿಕಾಣಿ ಹೂಡಿದ್ರು. ಅಷ್ಟೊತ್ತಿಗಾಗ್ಲೇ ಕುಮಾರಸ್ವಾಮಿ ಅವ್ರಿಗೂ ಮದುವೆ ಆಗಿತ್ತು. ಇಬ್ಬರು ಸೊಸೆಂದ್ರಿಗೆ ಒಬ್ರನ್ನ ಕಂಡ್ರೆ ಮತ್ತೊಬ್ಬರಿಗೆ ಅಷ್ಟಕ್ಕಷ್ಟೇ ಅನ್ನುವಂತಿತ್ತು. ಹೀಗಾಗಿ ಇವರಿಬ್ರು ದೂರ ದೂರ ಇರೋದೇ ಒಳಿತು ಎನಿಸಿ ದೇವೇಗೌಡರು ಕೂಡ ಇದಕ್ಕೆ ಸಮ್ಮತಿಸಿದ್ರು. ಅದುವರೆಗೂ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡಿದ್ದ ಕುಮಾರಸ್ವಾಮಿ ಅವರಿಗೆ ರಾಜಕೀಯ ನನಗೂ ಬೇಕು ಅನಿಸಿತ್ತು. ಎರಡ್ ಸಾವಿರದ ಆರರ ಸಮಯದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಅಸ್ತಿತ್ವದಲ್ಲಿತ್ತು. ಈ ಸರ್ಕಾರದಲ್ಲಿ ರೇವಣ್ಣ ಸಚಿವರಾಗಿದ್ರು. ಆದ್ರೆ ಕುಮಾರಸ್ವಾಮಿ ಬಿಜೆಪಿಯ ನಾಯಕರಾಗಿದ್ದ ಯಡಿಯೂರಪ್ಪನವರ ಜೊತೆ ಸೇರಿ ತಮ್ಮದೇ ಪಕ್ಷದ ಶಾಸಕರನ್ನ ಹೈಜಾಕ್ ಮಾಡಿಕೊಂಡ್ರು. ರಾತ್ರೋರಾತ್ರಿ ಸರ್ಕಾರವನ್ನ ಬೀಳಿಸಿ ಬಿಜೆಪಿ ಜೆಡಿಎಸ್ ಸರ್ಕಾರ ರಚನೆಯಾಯಿತು. ಅದುವರೆಗೂ ರಾಜಕೀಯದಿಂದ ದೂರ ಇದ್ದ ಕುಮಾರಸ್ವಾಮಿ ತನ್ನ ಮೊದಲ ಹೆಜ್ಜೆಯಲ್ಲೇ ಮುಖ್ಯಮಂತ್ರಿಯಾಗಿ ರಾಜಕಾರಣಕ್ಕೆ ಬಂದರು. ತನಗಿದ್ದ ಅಪಾರ ಅನುಭವ ಹಾಗೂ ವರ್ಚಸ್ಸನ್ನ ಮೀರಿ ತಮ್ಮನಿಗೆ ಉನ್ನತ ಅಧಿಕಾರ ಸಿಕ್ಕಾಗ ರೇವಣ್ಣ ಸೋದರ ವಾತ್ಸಲ್ಯದಿಂದ ಸುಮ್ಮನಾದ್ರೂ ಎರಡು ಕುಟುಂಬಗಳ ನಡುವೆ ಸಣ್ಣ ಬೆಂಕಿ ಹತ್ಕೊಂಡಿತ್ತು. ಕುಮಾರಸ್ವಾಮಿ ಅವರು ಅಣ್ಣನಿಗೆ ಸಚಿವ ಸ್ಥಾನವನ್ನ ಕೊಟ್ಟರು. ನಂತರದ ದಿನಗಳಲ್ಲಿ ಕುಮಾರಸ್ವಾಮಿ ಅವರು ವಾಯುವೇಗದಲ್ಲಿ ಬೆಳೆದ್ರು. ರೇವಣ್ಣ ಕೆಎಂಎಫ್ ಅಧ್ಯಕ್ಷರಾಗಿ ಇತ್ತ ಹಾಸನದ ಜವಾಬ್ದಾರಿಯನ್ನು ತಗೊಂಡ್ರು.
ಕುಮಾರಸ್ವಾಮಿ ರಾಮನಗರದ ಜವಾಬ್ದಾರಿ ತಗೊಂಡ್ರು. ಕುಮಾರಸ್ವಾಮಿ ಹಾಸನದ ತಂಟೆಗೆ ಬರಲ್ಲ, ರೇವಣ್ಣ ರಾಮನಗರದ ತಂಟೆಗೆ ಹೋಗಲ್ಲ. ಇದೆರಡೂ ಕುಟುಂಬಗಳ ನಡುವೆ ಇರುವ ಅಲಿಖಿತ ಒಪ್ಪಂದ. ಹೀಗಾಗಿಯೇ ದೇವೇಗೌಡರು ತಮ್ಮ ಕ್ಷೇತ್ರವಾದ ಹಾಸನ ಲೋಕಸಭಾ ಕ್ಷೇತ್ರವನ್ನ ರೇವಣ್ಣನ ಮಗ ಪ್ರಜ್ವಲ್ಗೆ ಬಿಟ್ಕೊಟ್ರು. ರೇವಣ್ಣ ಆರಂಭದಿಂದಲೂ ಅಪಾರವಾದ ದೈವಭಕ್ತ. ದೇವೇಗೌಡರು ತಮ್ಮ ರಾಜಕೀಯ ಜೀವನದುದ್ದಕ್ಕೂ ದೇವರ ಪೂಜೆಯನ್ನ ಎಂದಿಗೂ ಕೈಬಿಡಲಿಲ್ಲ. ಹೀಗಾಗಿಯೇ ನಾನು ಇಷ್ಟು ದೊಡ್ಡ ಎತ್ತರಕ್ಕೇರಿದ್ದು ಅಂತಾರೆ ದೇವೇಗೌಡರು. ತನ್ನ ತಂದೆಯ ಹಾದಿಯಲ್ಲೇ ಬಂದ ರೇವಣ್ಣ ದೇವರ ಪೂಜೆಯಲ್ಲಿ ಎತ್ತಿದ ಕೈ. ತಂದೆಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋದ ರೇವಣ್ಣ ಜ್ಯೋತಿಷ್ಯ ಶಾಸ್ತ್ರ ಹಾಗೂ ಸಂಖ್ಯಾಶಾಸ್ತ್ರಗಳ ಮೊರೆ ಹೋದ್ರು. ಮನೆಯಿಂದ ಹೊರಗೆ ಕಾಲಿಡಬೇಕಾದ್ರೆ ಜ್ಯೋತಿಷ್ಯ ಕೇಳಿಯೇ ಕಾಲಿಡೋದು ಅಂತ ಜನ ಮಾತನಾಡಿಕೊಳ್ಳುವ ಮಟ್ಟಕ್ಕೆ ಹೋದ್ರು ರೇವಣ್ಣ. ಅವರ ಆಫೀಸಿನಲ್ಲಿ ಪೂಜೆ ಇರಬಹುದು, ಚುನಾವಣೆ ನಾಮಪತ್ರ ಸಲ್ಲಿಸೋದಿರಬಹುದು ಅಥವಾ ಪ್ರಮಾಣ ವಚನ ಸ್ವೀಕಾರ ಇರಬಹುದು. ಯಾವುದೇ ಕೆಲಸ ಮಾಡಬೇಕಾದ್ರೂ ಜ್ಯೋತಿಷ್ಯ ಕೇಳಿಸಿ ಉತ್ತಮ ಸಮಯದಲ್ಲಿಯೇ ಮಾಡೋದು ರೇವಣ್ಣನವರ ಸ್ಪೆಷಾಲಿಟಿ. ಜೊತೆಗೆ ಆಗಾಗ ದೇವರಿಗೆ ಹೋಗೋದು ಮತ್ತು ಹಲವು ದೇವರುಗಳ ನಿಂಬೆ ಹಣ್ಣುಗಳನ್ನ ಜೊತೆಗೇ ಇರಿಸಿಕೊಳ್ಳುವುದು ರೇವಣ್ಣನ ಅಭ್ಯಾಸ. ಹೀಗಿರುವಾಗ ರೇವಣ್ಣ ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೂ ನಿಂಬೆಹಣ್ಣು ಕೈಯಲ್ಲಿ ಅಥವಾ ಜೇಬಲ್ಲಿ ಇದ್ದೇ ಇರುತ್ತೆ. ಅದೊಂದು ಬಾರಿ ಸದನದೊಳಗೆ ರೇವಣ್ಣನ ನಿಂಬೆಹಣ್ಣಿನ ಬಗ್ಗೆ ಚರ್ಚೆಯಾದಾಗ ಜೇಬಿಂದ ನಿಂಬೆಹಣ್ಣು ತೆಗೆದು ತೋರಿಸಿದ್ರು ರೇವಣ್ಣ. ಅವರ ಕೊರಳಿನಲ್ಲಿ ಹಲವು ಮಾಲೆಗಳಿರುತ್ತವೆ, ಕೈಲಿ ರಕ್ಷಾದಾರಗಳಿಲ್ಲದ ದಿನಗಳೇ ಇಲ್ಲ. ಇದೆಲ್ಲದರ ಫಲವೇನು ಎಂಬಂತೆ ರೇವಣ್ಣ ಸೋಲೇ ಕಾಣದ ಸರ್ದಾರರಾದರು. ಕಂಡು ಕಂಡಲ್ಲಿ ಆಸ್ತಿ ಮಾಡಿದ್ರು. ಅವರೇ ಈ ಬಾರಿ ಚುನಾವಣೆಯಲ್ಲಿ ಘೋಷಿಸಿದಂತೆ ಎಂಬತ್ತು ಕೋಟಿ ಆಸ್ತಿ ಇದೆಯಂತೆ. ಇತ್ತ ರೇವಣ್ಣನ ಮೊದಲನೇ ಮಗ ಸಂಸದನಾದರೆ ಎರಡನೇ ಮಗ ರಾಜ್ಯಸಭಾ ಸದಸ್ಯರಾದರು. ಭವಾನಿಯವರು ಕೂಡ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿದ್ರು. ಈ ಮೂಲಕ ಮನೆಯ ನಾಲ್ಕು ಜನ ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗಿ ರಾಜ್ಯಭಾರ ನಡೆಸಿದ್ರು. ಇಂಥ ಸಮಯದಲ್ಲಿ ನಡೆಯಬಾರದ ಘಟನೆಯೊಂದು ನಡೆದೋಯ್ತು. ರೇವಣ್ಣನ ದೊಡ್ಡ ಮಗ ಪ್ರಜ್ವಲ್ ಜೆಡಿಎಸ್ ಪಕ್ಷದ ಬಹುದೊಡ್ಡ ಆಸ್ತಿ ಅಂತ ಹೇಳಲಾಗ್ತಿತ್ತು. ಅವರೇ ಈ ಪಕ್ಷದ ಭವಿಷ್ಯ ಅಂತ ಜನ ನಂಬಿದ್ರು. ಆದ್ರೆ ಎಲ್ಲರೂ ಎಣಿಸಿದ್ದೇ ಬೇರೆ, ಅಲ್ಲಿ ನಡೆದಿದ್ದೇ ಬೇರೆ. ಪ್ರಜ್ವಲ್ ವಿರುದ್ಧ ಕಳೆದ ತಿಂಗಳು ಬಂದ ಆರೋಪವನ್ನ ಸುಲಭವಾಗಿ ಎದುರಿಸ್ತೀನಿ ಅನ್ಕೊಂಡಿದ್ದ ರೇವಣ್ಣ ಈಗ ಬಂಧನಕ್ಕೊಳಗಾಗಿ ಬಿಡುಗಡೆಯಾಗಿದ್ದಾರೆ. ರೇವಣ್ಣನವರಿಗೆ ಇದು ದೊಡ್ಡ ಆಘಾತವೇ ಸರಿ. ಯಾಕಂದ್ರೆ ರೇವಣ್ಣ ವ್ಯಕ್ತಿಗತವಾಗಿ ಎಲ್ಲ ಪಕ್ಷಗಳೊಂದಿಗೂ ಚೆನ್ನಾಗೇ ಇದ್ರು. ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಯಾರೇ ಮುಖ್ಯಮಂತ್ರಿಗಳಾಗಿರ್ಲಿ, ರೇವಣ್ಣ ಎಲ್ಲರೊಂದಿಗೂ ಚೆನ್ನಾಗಿಯೇ ಇರ್ತಾರೆ. ರಾಜಕೀಯವನ್ನ ಹೊರತುಪಡಿಸಿ ರೇವಣ್ಣ ಎಲ್ಲ ನಾಯಕರೊಂದಿಗೂ ಗುದ್ದಾಡಿ ಗೆದ್ದು ಬರುವ ಆತ್ಮೀಯತೆಯನ್ನ ಹೊಂದಿದ್ದಾರೆ. ಹೀಗಾಗಿ ಅವರಿಗೆ ಯಾವ ಸಮಸ್ಯೆಯೂ ದೊಡ್ಡದಲ್ಲ. ಈಗ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯನವರಂತೂ ರೇವಣ್ಣನಿಗೆ ಅತ್ಯಾಪ್ತರು. ಕುಮಾರಸ್ವಾಮಿಯವರು ಸಿದ್ದರಾಮಯ್ಯನವರೊಂದಿಗೆ ಕಿತ್ತಾಡುವ ಸಮಯದಲ್ಲೂ ರೇವಣ್ಣ ಆಪ್ತರಾಗೇ ಇದ್ರು. ಜೆಡಿಎಸ್ನಿಂದ ಸಿದ್ದರಾಮಯ್ಯನವರು ಹೊರಬಂದಾಗ ರೇವಣ್ಣ ಕಣ್ಣೀರು ಹಾಕಿದ್ರು.
ಇಷ್ಟೆಲ್ಲ ಇರುವಾಗ ಸಿದ್ದರಾಮಯ್ಯ ಸರ್ಕಾರ ರೇವಣ್ಣನ ಕುಟುಂಬವನ್ನ ಈ ರೀತಿ ಬಲಿ ಹಾಕಬಹುದು ಅಂತ ರೇವಣ್ಣ ಕನಸಲ್ಲೂ ಎಣಿಸಿರ್ಲಿಲ್ಲ. ಈಗ ಬಂದಿರೋ ಆರೋಪಗಳು ಸಾಬೀತಾದ್ರೆ ರೇವಣ್ಣ ಮತ್ತು ಪ್ರಜ್ವಲ್ ಹತ್ತು ವರ್ಷಗಳವರೆಗೆ ಜೈಲು ಪಾಲಾಗಬಹುದು. ಈ ಕೇಸು ಕೋರ್ಟಲ್ಲಿ ಏನಾಗುತ್ತೋ ಅದು ಬೇರೆ. ಆದ್ರೆ ಮಾಜಿ ಪ್ರಧಾನಿಗಳ ಮಗ, ಮಾಜಿ ಸಚಿವ, ಹಾಲಿ ಶಾಸಕ ರೇವಣ್ಣ ಹಾಗೂ ಅವರ ಮಗ ಪ್ರಜ್ವಲ್ ಅಂಥ ಆರೋಪವನ್ನ ಹೊತ್ತು ಜನತೆಯ ಎದುರು ಬೆತ್ತಲಾಗುವ ಪ್ರಮೇಯ ಬಂತಲ್ಲ, ಅದು ಮಾತ್ರ ನಿಜಕ್ಕೂ ಶೋಚನೀಯ.